ಮನುಷ್ಯತ್ವ ಎಂಬುದೇನು ನಿಮ್ಗೆ ಸರ್ಕಾರ ದವಾಖಾನ್ಯಾಗ? ಪೇಷಂಟ್ ಒಂದ್ ಸೆಕೆಂಡ್ ಬಿಹೇವ್ ಮಾಡೋದು. ಒಬ್ಬ ಶಾಸಕನ ಜೊತೆ ಈ ರೀತಿ ಮಾತಾಡ್ತೀರಿ, ಪೇಷಂಟ್ ಜೊತೆ ಏನ್ ಮಾತಾಡ್ತೀರಿ ನೀವು? ಆ ಪೇಷಂಟ್ ಅಂತ ನರಳಿ ನರಳಿ ಸಾಯ್ಲಕತ್ತದ. ಆ ಪೇಷಂಟ್ ಕಳ್ಸಕ್ ನಾಲ್ಕು ತಾಸು ಬೇಕು. ಒಬ್ಬ ಆಂಬುಲೆನ್ಸ್ ಡ್ರೈವರ್ ನೀವ್ ಹೇಳಿದಲ್ಲಿ ನಾವು ಹೋಗ್ಬೇಕಾ? ಅಲ್ರಿ, ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೋತಾರ, ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ. ಒಂದು ಪೇಷಂಟ್ ಅನ್ಕೋತಾರ ನೋಡಿ ಏನಾದ್ರು ಕೇಳ್ರಿ. ಮನುಷ್ಯತ್ವ ಎಂಬುದೇನು ನಿಮ್ಗೆ ಸರ್ಕಾರ ದವಾಖಾನ್ಯಾಗ? ಯಾರೋ ಸ್ಟಾಫ್ ನರ್ಸ್ ಯಾರು? ಯಾರು ಏನ್ ನೀವೇ ನೀವು ಪೇಷಂಟ್ ಒಂದ್ ಸೆಕೆಂಡ್ ಬಿಹೇವ್ ಮಾಡೋದು. ಒಬ್ಬ ಶಾಸಕನ ಜೊತೆ ಈ ರೀತಿ ಮಾತಾಡ್ತೀರಿ, ಪೇಷಂಟ್ ಜೊತೆ ಏನ್ ಮಾತಾಡ್ತೀರಿ ನೀವು? ನಿಮ್ಗೆ ಯಾರು ಹೇಳೋರ್ ಕೇಳೋರು ಯಾರ ದವಾಖಾನೆ ಯಾರು? ಕಾಮನ್ ಸೆನ್ಸ್ ಬೇಡ. ಒಬ್ಬರ ಜೊತೆ ಪೇಷಂಟ್ ಜೊತೆ ಹೆಂಗ್ ಮಾತಾಡ್ಬೇಕಂತ. ಆ ಪೇಷಂಟ್ ಅಂತ ನರಳಿ ನರಳಿ ಸಾಯ್ಲಕತ್ತದ. ಆ ಪೇಷಂಟ್ ಕಳ್ಸಕ್ ನಾಲ್ಕು ತಾಸು ಬೇಕು. ಒಬ್ಬ ಆಂಬುಲೆನ್ಸ್ ಡ್ರೈವರ್ ನೀವ್ ಹೇಳಿದಲ್ಲಿ ನಾವು ಹೋಗ್ಬೇಕಾ? ಯಾಕೆ ಗುಲ್ಬರ್ಗ ಹೋಗ್ಬೇಕು?
ಸರ್
ಅವ್ರ ಅಪ್ಪನ ನೆಟ್ಟೋಗ್ಯದ?
ಇಲ್ಲ ಸರ್, ಅವರು ಕಾಲ್ ಮಾಡಲ್ಲ ಸರ್. ಅವ್ರು ಅಟೆಂಡರ್ ಕೈಲಿಂದ ಕಾಲ್ ಮಾಡ್ಸಾರ ಸರ್. ಅವ್ರು ಕಾಲ್ ಮಾಡಿಲ್ಲ ಸರ್. ಅವರು ಅವ್ರು ಮುದ್ದ ಪಿ ಎಸ್ ಅಂತ ಹೇಳ್ಯಾರ ಸರ್ ಅವರು.
ನಾವು ಕಾಲ್ ಮಾಡಿಲ್ಲ, ಅಟೆಂಡರ್ ಅವ್ರು ಕಾಲ್ ಮಾಡಿಲ್ಲ.
ನೋಡಪ್ಪ, ನಾನು ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ಸರ್ಕಾರ ನೌಕರಿ ಬರೋರು ಯಾರು ಬರ್ತಾರ? ಶ್ರೀಮಂತರು ಬರ್ತಾರ, ಬಡವರು ಬರ್ತಾರ?
ಬಡವರು.
ಮತ್ ಬಡವರು ಬಂದ್ರೆ ಬಡವರು ನಿಮ್ಗೆ ಆಂಬುಲೆನ್ಸ್ಗೆ, ಪ್ರೈವೇಟ್ ಆಂಬುಲೆನ್ಸ್ಗೆ ಹತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ ಯಾರು ಕೊಡ್ತಾರ ರೊಕ್ಕ? ಹಾ? ನೀವೇನಿದ್ರಿ ಈಗ ಇನ್ಚಾರ್ಜ್ ಯಾರು ಇವತ್ತು? ಅಲ್ರಿ, ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೋತಾರ, ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ.
ನಾನು ಕಾಲ್
ಯಾರು ನಿಮ್ ಸ್ಟಾಫ್ ನರ್ಸ್ ಯಾರ ಇನ್ನೊಬ್ಬ ಯಾರ ಇತ್ತಲ್ಲ, ಯಾಕ ಪೇಷಂಟ್ ಜೊತೆಗೆ ಹಿಂಗೆ ಬಿಹೇವ್ ಮಾಡ್ತಾರೆ? ಹಾ? ತಗೊಳ್ ದಮ್ಮಾಗಿದೆ ನಿಮ್ ಸರ್ಕಾರ ದವಾಖಾನೆ. ಬಡವರು ರಕ್ತ ಇರುವಕ್ಕೆ ಇದ್ದೀರಿ ನೀವು ಇಲ್ಲಿ. ಒಂದು ಪೇಷಂಟ್ ಆಂಬುಲೆನ್ಸ್ ಹಾಕಿ ಕಳ್ಸ್ಲಕ್ಕ ಒಂದು ಒಂದು ಕ್ಷೇತ್ರದ ಎಂ ಎಲ್ ಎ ಬರ್ಬೇಕಾ ಜಿಲ್ಲಾ ಕೇಂದ್ರ ಕ- ಆ, ಆಸ್ಪತ್ರೆ? ಏನ್ರಿ, ಸ್ವಲ್ಪ ಮನುಷ್ಯತ್ವ ಬಂದಿಲ್ಲ ನಿಮ್ಗೆ ಏನೋನ?
ಸರ್, ನಾನು ನಾನು ಏನು ಇದು ಮಾಡಿಲ್ಲ. ಪೇಷಂಟ್ ಅಟೆಂಡರ್ಸ್ ಅವರೇ ಕಾಲ್ ಮಾಡಿದ್ರು ಒನ್ not ಏಟಿಗೆ.
ನಾನ್ ಫೋನ್ ಮಾಡಿದ್ಮೇಲೆ ನಿಮ್ ರೆಸ್ಪಾನ್ಸ್ ಏನು?
ಸರ್, ಅದು ಒನ್ ವೇ ಆಗಿತ್ತು ಅದು. It was one way, it was not clearly audible. ಆಮೇಲೆ ವಾಯ್ಸ್.
ನಿನಗೆ ಮೋತಿ ಕಾಣ್ತದೇನ? ನಾನು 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 ಹೇಳ್ಬೇಕಾ ನಿನಗ ಎಂ ಎಲ್ ಎ ನಾನು ಇದ್ದೀನಿ ಅಂತ ತಿಳ್ಕೊಂಡು ನಿನ್ಗೆ ಗೊತ್ತಾಗ್ತದೆ. ನಾನು ಎಂ ಎಲ್ ಎ ಇರ್ಲಿ ಬಿಡ್ಲಿ, ಒಬ್ಬ ಸಾಮಾನ್ಯರು ಬಡವರಿಗೆ ಏನಪ್ಪ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಂ ಎಲ್ ಎ ಬಂದು ಆಂಬುಲೆನ್ಸ್ ಕೊಡ್ಬೇಕು. ಬಡವರು ಬಂದು ಕೊಡಲ್ಲ ನೀವು ಹಂಗಾದ್ರೆ. ಏನ್ರಿ ನೀವು ಇಷ್ಟು ಪೂರ ಅಮಾನವೀಯವಾಗಿ ನಡ್ಕೊಂಡ್ರೆ ಜನತೆ ಅನ್ಕೋತಾರೆ, ಶಾಪ ತರ್ತದೆ ನಿಮ್ಗೆ. ಅಲ್ಲ, ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಂ ಎಲ್ ಎ ಬಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳ್ಬೇಕಾಗಿತ್ತಂದ್ರೆ ಇದು ನಮ್ಮ ಕರ್ಮಕ್ಕೆ ಬಂದದ ಇದು.
ಸರ್, ಗುಲ್ಬರ್ಗ ಅಂತ ಹೇಳಿದ್ರು.
ಇಲ್ಲ ಸರ್, ಗುಲ್ಬರ್ಗ ಅಂತಲ್ಲ ಇಲ್ಲ ಸರ್.
ಯಾಕೆ ಬೈಯಂಗಿಲ್ಲ? ಆಯ್ತು, ಈಗ ನೋಡ, ಒಂದ್ ನಿಮಿಷ ಇರಪ್ಪ. ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋರಿ, ಇಲ್ಲ ನಿಮ್ಮ ಮೇಲೆ ನಾನು ಆಕ್ಷನ್ ಆಗ್ಬೇಕಾಗ್ತದೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗ?
ನಾನು ಮಾಡಿಲ್ಲ ಕಾಲ್, ನಾನು ಮಾಡಿಲ್ಲ ಕಾಲ್.
ಏ ಫೋನ್ ತಗೋ.
ನಾನು ಕಾಲ್ ನಾವು ಮಾಡಿಲ್ಲ, ಪೇಷಂಟ್.
ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಕಾಲ್ ನೀವು
ನಾ ಒಂದ್ ಹೇಳ್ತೀನಿ ಕೇಳ್ರಿ, ಇಲ್ಲಿ ಸರ್ಕಾರಿ ದವಾಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ, ಶ್ರೀಮಂತರು ಯಾರು ಬರಲ್ಲ. ಇದನ್ನ ಮೊದಲು ಇಟ್ಕೊಳ್ರಿ ನೀವು. ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ. ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ. ಇಲ್ಲಿ ನೀವು ಎಷ್ಟು ರೂಮ್ನಾಗ ಒಳಗೆ ಲಾಕ್ ಹಾಕೊಂಡು ಕುಂದ್ರಾಕ ಪಗಾರ ಕೊಡಲ್ಲ ನಿಮ್ಗ. ಅವ್ರಿಗೆ ಮುಟ್ಟಂಗಿಲ್ಲ. ರಾಯಚೂರ್ಗೆ ಹೋಗ್ರಿ, ಗುಲ್ಬರ್ಗ್ ಹೋಗ್ರಿ ಅಂತ್ರಿ. ಮತ್ತೆ ದವಾಖಾನೆ ಹಾಕೈತ್ರಿ, ಮುಚ್ಚ್ರಿ, ಕೀಲಿ ಹಾಕ್ರಿ. ಏನ್ ನಿಮ್ಮ ಹೆಸರೇನು?
ಡಾಕ್ಟರ್ ರಾಜ್ಕುಮಾರ್.
ಹ?
ಡಾಕ್ಟರ್ ರಾಜ್ಕುಮಾರ್.
ನಿನ್ನ ಹೆಸರೇನು? ಹ?
ಶಿವಕುಮಾರ.